ನೀವಣ್ಣ ಯಾಕ್ರೆ ಅಲ್ಲಿ ಅವ್ರು ಕವರ್ ಆಗ್ಬೇಕು.
ಸಹಕಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಡಿಸ್ಟಿಕ್ ಕೋಆಪರೇಟಿವ್ನ ಶಾಖೆಗೆ ಸಂಬಂಧಪಟ್ಟಂತೆ ಇವತ್ತು ನಾಮಪತ್ರ ಸಲ್ಲಿಸೋದಕ್ಕೆ ಕೊನೆ ದಿನ. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಂದ ಪಕ್ಷದ ಪರವಾಗಿ ಒಮ್ಮತದ ಅಭ್ಯರ್ಥಿಗಳನ್ನ ನಾವು ಕಣಕ್ಕಿಳಿಸಿದ್ದೀವಿ. ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ಶಾಸಕರು ಮೊನ್ನೆ ಅವರ ಸೂಚನೆ ಮತ್ತು ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ ಅವರು, ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವರು ಬಂದಿಲ್ಲ. ನಮ್ಮ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಸೇರಿ ನಂಜನಗೂಡು ತಾಲೂಕಿನಿಂದ ಚಿನ್ನಂಬಳ್ಳಿ ರಾಜು ಅವ್ರನ್ನ ಭಾರಿ ಒಮ್ಮತದ ಅಭ್ಯರ್ಥಿಯಾಗಿ ಎಲ್ಲರ ಸಹಕಾರದಿಂದ ಚರ್ಚೆ ಮಾಡಿ ಎಲ್ಲರ ಸಲಹೆ ತಗೊಂಡು ಅಂತಿಮ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತೆ ಕೆ.ಆರ್. ನಗರ ಕ್ಷೇತ್ರದಿಂದನೂ ಕೂಡ ದೊಡ್ಡಸ್ವಾಮಿಗೌಡರು ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ. ಮತ್ತೆ HD ಕೋಟೆ ಕ್ಷೇತ್ರದಿಂದ ನಮ್ಮ ಶಾಸಕರಾದಂಥ ಅನಿಲ್ ಚಿಕ್ಕಮಾದವರು ನಾಮಪತ್ರ ಸಲ್ಲಿಸಿದ್ದಾರೆ. ನಮ್ಮ ಹುಣಸೂರಿಂದ ಅಮರ್ನಾಥ್ ಅವರು ಪಕ್ಷದ ಪರವಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ಮೈಸೂರಿಂದ ಕೂಡ ನಮ್ಮ ಪಕ್ಷದ ಪರವಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ನಮ್ಮ ಎಲ್ಲ ಅಭ್ಯರ್ಥಿಗಳಿಗೆ, ಪಕ್ಷದ ಪರವಾಗಿ ಸ್ಪರ್ಧೆ ಮಾಡಿರುವಂಥ ಎಲ್ಲ ಅಭ್ಯರ್ಥಿಗಳಿಗೆ ನಾವು ಜಿಲ್ಲಾ ಕಾಂಗ್ರೆಸ್ನಿಂದ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರವಾಗಿ ಮತ್ತು ರಾಜ್ಯದ ಜನತೆಯುತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ರಾಜು ಬಹಳಷ್ಟು, ಚಿನ್ನಂಬಳ್ಳಿ ರಾಜು ಅವರು ಬಹಳಷ್ಟು ವರ್ಷಗಳಿಂದ ಪಾರ್ಟಿ ಕೆಲಸ ಮಾಡಿದವರು. ಎಲ್ಲ ಸೇರಿ ಅಲ್ಲಿ ಡೆಲಿಗೇಟ್ಸ್ ಒಟ್ಟು ಎಷ್ಟು ಜನ?
33ರಲ್ಲಿ ನಾವು 20 ಇದ್ದೀವಿ.
33 ಒಟ್ಟು ಡೆಲಿಗೇಟ್ ಅಲ್ಲಿ 23 ಸ್ಥಾನಗಳನ್ನ ನಮ್ಮ ಪಕ್ಷ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಇದ್ದಾರೆ. ಅದರಿಂದ 100ಕ್ಕೆ 100 ಭಾಗ ಅದರಲ್ಲಿ ಗೆಲುವು ಸಾಧಿಸಿದಂಗೆ ಇವತ್ತು ನಾವು ಇವತ್ತೇ ಘೋಷಣೆ ಮಾಡ್ತಾ ಇದೀವಿ. ನಂಜನಗೂಡಿನಲ್ಲಿ ನಾವು ಗೆಲುವು ಸಾಧಿಸಿದೀವಿ. ಅದರಿಂದ ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ರಿಗೂ, ಅಲ್ಲಿನ ಡೆಲಿಗೇಟ್ಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಶಾಸಕರು, ಮಾಜಿ ಶಾಸಕರಿಗೆ ನಾನು ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಬಂಧುಗಳೇ, ಈ ದಿವಸ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ನಿರ್ದೇಶಕರುಗಳಿಗೆ ಇವತ್ತು ಉಮೇದುವಾರಿಕೆ ಪತ್ರ ಮಾಡಲಿಕ್ಕೆ ಇವತ್ತು ಕೊನೆಯ ದಿನ. ಹಾಗಾಗಿ ನಮ್ಮ ನಂಜನಗೂಡು ತಾಲೂಕಿನಿಂದ ನಮ್ಮ ಪ್ರತಿನಿಧಿಯಾಗಿ ಶ್ರೀಯುತ ಚಿನ್ನಂಬಳ್ಳಿ ರಾಜು ಅವ್ರನ್ನ ನಾವೆಲ್ಲರೂ ಕೂಡ ಕಳೆದ ವಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಮೆಚ್ಚಿನ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಅವರ ಗೃಹ ಕಚೇರಿ ಕಾವೇರಿಯಲ್ಲಿ ಸನ್ಮಾನ್ಯ ಶಾಸಕರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಆದಂಥ ಶ್ರೀಯುತ ಡಾಕ್ಟರ್ ಎಸ್ ಯತೀಂದ್ರ ಸಾಹೇಬರು ಹಾಗೂ ಮತ್ತು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣರು ಮತ್ತು ಬ್ಲಾಕ್ ಅಧ್ಯಕ್ಷಗಳಾದಂಥ ಶ್ರೀಯುತ ಕುರುಟಿ ಮಹೇಶ್ ಅವರು ಮತ್ತು ಹಾಡ್ಯ ರಂಗಸ್ವಾಮಿಯವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಸ್.ಸಿ ಬಸವರಾಜರವರು ಮತ್ತು ಎಲ್ಲ ನಮ್ಮ ಡೆಲಿಗೇಟ್ಸು 20 ಬ್ಯಾಂಕಿನ ಕೃಷಿ ಪತ್ತಿನ ಬ್ಯಾಂಕಿನ ಸಹಕಾರ ಸಂಘಗಳನ್ನು ಎಲ್ಲ ಡೆಲಿಗೇಟ್ಸು ಕೂಡ ನಾವು ಅವರ ಸಮ್ಮುಖದಲ್ಲಿ ಚರ್ಚೆಯನ್ನು ಮಾಡಿ ಆ ದಿವಸ ಶ್ರೀಯುತ ರಾಜು ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಾವು ಬೆಂಬಲ ಸೂಚಿಸಿದ್ದಾರೆ ಅಂತ ಆ ಒಂದು ಮಾಹಿತಿ 1 to 1 ಕೂತು ಮಾತನಾಡಿ ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ ನಂತರ ನಿನ್ನೆ ಅಂತಿಮವಾಗಿ ಆ ಗೋಷ್ಠಿಯನ್ನು ಮಾಡಿ ಮತ್ತೆ ಸಭೆಯನ್ನು ಮಾಡಿ ನಾವು ಇವತ್ತು ನಾಮಪತ್ರವನ್ನು ಮಾಡಲಿಕ್ಕೆ ಶ್ರೀಯುತ ರಾಜು ಅವರ ಪರವಾಗಿ ಅವರ ನಾವು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯವರು ಅವರಿಗೆ ಇಡೀ ನಮ್ಮ 20 ಡೆಲಿಗೇಟ್ಸ್ಗಳು ಕೂಡ ಇವತ್ತು ಅವರೊಟ್ಟಿಗೆ ಬಂದು ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀಯುತ ಡಾಕ್ಟರ್ ಬಿ.ಜೆ ವಿಜಯಕುಮಾರ್ ಅವರ ಸಮ್ಮುಖದಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಹಾಗಾಗಿ 26ನೇ ತಾರೀಕು ಮತದಾನ ಇದೆ. ಅಲ್ಲಿವರೆಗೂ ಕೂಡ ಎಲ್ಲ ಡೆಲಿಗೇಟ್ಸ್ಗಳು ಕೂಡ ಒಟ್ಟಾಗಿದ್ದು ಆ ಮತದಾನ ಮಾಡಲಿಕ್ಕೆ ತಾವೆಲ್ಲ ಬಂದು ಮತದಾನ ಮಾಡಿ ಅವ್ರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ ನಾನು ಎಲ್ಲ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಜಿಲ್ಲಾ ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ವತಿಯಿಂದ, ಎಲ್ಲರ ವತಿಯಿಂದ ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸಿದ್ದರಾಮಯ್ಯನವರ ಸುಪುತ್ರರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು, ನಂಜನಗೂಡು ಕ್ಷೇತ್ರದ ದರ್ಶನ್ ಧ್ರುವನಾರಾಯಣ ಸಾಹೇಬರು, ಮಾಜಿ ಶಾಸಕ ಕೇಶವಮೂರ್ತಿ ಸಾಹೇಬರು, ಎಸ್.ಸಿ ಬಸವರಾಜ್ ಸಾಹೇಬರು, ಮತ್ತು ಬ್ಲಾಕ್ ಅಧ್ಯಕ್ಷರಾದ ಕುರಟ್ಟಿ ಮಹೇಶ್ ಅವರು, ಮತ್ತು ಆರ್.ಟಿ ರಂಗಸ್ವಾಮಿ ಅವರು, ಅವರ ಮುಖ್ಯಮಂತ್ರಿಗಳ ಸುಪುತ್ರರು ಮತ್ತು ದರ್ಶನ್ ಅವರ ಸುಪುತ್ರ ದರ್ಶನ್ ಅವರು ಮಾರ್ಗದರ್ಶನದಲ್ಲಿ ನನ್ನನ್ನು ಎಲ್ಲರ ಸಹಕಾರ ನಮ್ಮ ನಂಜನಗೂಡು ತಾಲೂಕಿಂದ ನನ್ನ ಅಭ್ಯರ್ಥಿ ಮಾಡಿದ್ದಕ್ಕೆ ಮೊದಲಾಗಿ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಡೆಲಿಗೇಟ್ಗಳು ನನ್ನ ಸಹಕಾರ ಕೊಟ್ಟಿದ್ದಕ್ಕೆ ಮೊದಲಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಇದೇ ರೀತಿ ನನ್ನ ಗೆಲ್ಲಿಸ್ಕೊ ಬರ್ತಾರೆ ತಮ್ಮಲ್ಲಿ ಮನವಿ ಮಾಡ್ತೀನಿ.